ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನೆಲ್ಗೆ ಸ್ವಾಗತ. ನನ್ನ ಚಾನೆಲ್ನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ವ್ಯವಹಾರ ಅಧ್ಯಯನದ ವಿಷಯದಲ್ಲಿ ಬರುವ ಹೊಸ ಪ್ರಶ್ನೆಗಳು ಹಾಗೂ ಹಾಟ್ಸ್ ಕ್ವಶನ್ಸ್ ಅಂದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೂ ಸುಲಭ ಉತ್ತರವನ್ನು ನೀಡಿದ್ದೇವೆ. ಹಾಗಿದ್ರೆ ಬನ್ನಿ ಆರನೇ ಅಧ್ಯಾಯವನ್ನು ನೋಡೋಣ. ವ್ಯವಹಾರ ಅಧ್ಯಯನ ದ್ವಿತೀಯ ಪಿ ಯು ಸಿಯಲ್ಲಿ ಬರುವಂತಹ ಆರನೇ ಅಧ್ಯಾಯ ಸಿಬ್ಬಂದಿ ನಿರ್ವಹಣೆ. ಈ ಅಧ್ಯಾಯದಲ್ಲಿ ಬರುವ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚಿಸಲಿದ್ದೇವೆ. ಪ್ರತಿ ಪ್ರಶ್ನೆಗೂ ಒಂದು ಅಂಕ. ಮೊದಲನೇ ಪ್ರಶ್ನೆ, ಉದ್ಯೋಗಿಯ ಬಡ್ತಿಯು ಫಲಿತಾಂಶ. ಆಪ್ಷನ್ ಎ ಸಂಬಳದ ಹೆಚ್ಚಳ, ಆಪ್ಷನ್ ಬಿ ಹೊಣೆಗಾರಿಕೆಯ ಹೆಚ್ಚಳ, ಆಪ್ಷನ್ ಸಿ ಕಾರ್ಯತೃಪ್ತಿ ಹೆಚ್ಚಳ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಎರಡು, ಇವುಗಳಲ್ಲಿ ಯಾವುದು ಕಾರ್ಯೇತರ ತರಬೇತಿಯ ವಿಧಾನ? ಆಪ್ಷನ್ ಎ ವ್ಯಕ್ತಿಗತ ತರಬೇತಿ, ಆಪ್ಷನ್ ಬಿ ಮೊಗಸಾಲೆ ತರಬೇತಿ, ಆಪ್ಷನ್ ಸಿ ಸ್ಥಾನಬದ್ಧ ಕಲಿಕಾ ತರಬೇತಿ, ಆಪ್ಷನ್ ಡಿ ಕಾರ್ಯ ಆವರ್ತನ ತರ್ ಆವರ್ತನ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೊಗಸಾಲೆ ತರಬೇತಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಇವುಗಳಲ್ಲಿ ಯಾವುದು ಕಾರ್ಯನಿರತ ತರಬೇತಿಯ ವಿಧಾನ? ಆಪ್ಷನ್ ಎ ಕಾರ್ಯ ಆವರ್ತನ, ಆಪ್ಷನ್ ಬಿ ಚಲನಚಿತ್ರಗಳು, ಆಪ್ಷನ್ ಸಿ ಗಣಕಯಂತ್ರ ಅಣುಕು ಮಾದರಿ, ಆಪ್ಷನ್ ಡಿ ಮೊಗಸಾಲೆ ತರಬೇತಿ. ಸರಿಯಾದಂಥ ಉತ್ತರ ಆಪ್ಷನ್ ಎ ಕಾರ್ಯ ಆವರ್ತನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾವುದು ನೇಮಕಾತಿಯ ಆಂತರಿಕ ಮೂಲವಾಗಿದೆ? ಆಪ್ಷನ್ ಎ ಜಾಹೀರಾತು, ಆಪ್ಷನ್ ಬಿ ಆವರಣ ನೇಮಕಾತಿ, ಆಪ್ಷನ್ ಸಿ ವರ್ಗಾವಣೆ, ಆಪ್ಷನ್ ಡಿ ಉದ್ಯೋಗ ವಿನಿಮಯ ಕೇಂದ್ರ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ವರ್ಗಾವಣೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಸಂಸ್ಥೆಯೊಳಗೆ ನೌಕರ ಸಮತಲಾತ್ಮಕ ಚಲನೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಬಡ್ತಿ, ಆಪ್ಷನ್ ಬಿ ವರ್ಗಾವಣೆ, ಆಪ್ಷನ್ ಸಿ ಆವರಣ ನೇಮಕಾತಿ, ಆಪ್ಷನ್ ಡಿ ಹಿಂಬಡ್ತಿ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವರ್ಗಾವಣೆ. ಇನ್ನು ಆರನೇ ಪ್ರಶ್ನೆ, ಹೊಸ ಕೌಶಲ್ಯವನ್ನು ಕಲಿಯುವ ವ್ಯಕ್ತಿಯ ಸಾಮರ್ಥ್ಯವನ್ನು ನಿರ್ಣಯಿಸಲು ಸಹಾಯ ಮಾಡುವ ಪರೀಕ್ಷೆ. ಆಪ್ಷನ್ ಎ ಯೋಗ್ಯತಾ ಪರೀಕ್ಷೆ, ಆಪ್ಷನ್ ಬಿ ವ್ಯಕ್ತಿತ್ವ ಪರೀಕ್ಷೆ, ಆಪ್ಷನ್ ಸಿ ಆಸಕ್ತಿ ಪರೀಕ್ಷೆ, ಆಪ್ಷನ್ ಡಿ ಬುದ್ಧಿವಂತಿಕೆಯ ಪರೀಕ್ಷೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ ಯೋಗ್ಯತಾ ಪರೀಕ್ಷೆ. Thank you for watching. I will come back with new videos. Please subscribe, like and share my videos. Thank you.